ಏನ್ ಕೇಸ್ ಮೇಡಮ್ ನಿಮ್ದು ಹೇಳಿ?
ಸರ್, ನನ್ನ ಜಮೀನಲ್ಲಿ ಪೊಲೀಸರು ನನ್ಗೆ ಹೇಳ್ದೆ ಕೇಳ್ದೆ ಮಾಹಿತಿ, ನಂದು ಅಗ್ರಿಕಲ್ಚರ್ ಲ್ಯಾಂಡ್ ಸರ್, ಮನೆ ಕಟ್ಕೊಂಡಿದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ಗೋಸ್ಕರ ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ರು ಸ್ವಾಮಿ. ಅದ್ ನಾನು FIR ಹಾಕಿದಾಗ ಎರಡು ಮಾಜೂರ್ ಮಾಡಿದ್ದಾರೆ. 15,000ದಿಂದ 20,000 ರೂಪಾಯಿಗೆ ಮನೆ ಕಟ್ಬೋದು ಅಂತ ಒಂದು ಫೋರ್ಜರಿ ಮಾಜೂರ್ ಮಾಡಿದ್ದಾರೆ ನಂದು. ಅದಕ್ಕೆ ಅದಾದ್ಮೇಲೆ ತಹಸೀಲ್ದಾರ್.
ಎಲ್ಲಿ ಮನೆ ಕಟ್ಟಿದ್ರಿ? ಯಾವ ಜಮೀನ್ ಯಾರ್ದು?
ನಮ್ಮ ಅಪ್ಪಂದು ಸ್ವಾಮಿ, ನನ್ನ ತಂದೆಯವ್ರದ್ದು. ಸೊ ಅದಾದ್ಮೇಲೆ ತಹಸೀಲ್ದಾರ್ ಏನ್ ಮಾಡಿದ್ರು, ಸರ್ವೆ, ನಾನು ತಹಸೀಲ್ದಾರ್ಗೆ ಒಂದು ಲೆಟರ್ ಕೊಟ್ಟೆ, ನನ್ ಜಮೀನಲ್ಲಿ ಮನೆ ಕಟ್ಟಿದೀನಿ, ಅವ್ರು ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ದಾರೆ, ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ನಾನು ತಹಸೀಲ್ದಾರ್ಗೆ ಒಂದು ಮನವಿ ಮಾಡಿದೆ. ಮನವಿ ಮಾಡೋದಕ್ಕೆ ಏನ್ ಮಾಡಿದ್ರು ಅವರು ಬಂದ್ಬಿಟ್ಟು ನನ್ಗೆ ಮಾಹಿತಿ ನೀಡ್ದೇನೆ ಆರೋಪಿಗಳ ಜೊತೆ ಬಂದ್ಬಿಟ್ಟು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಅನ್ನ ಆರೋಪಿಗಳಿಗೆ RTI ಕೊಟ್ರು. ಅದಾದ್ಮೇಲೆ ಏನ್ ಮಾಡಿದ್ರು, ಅದನ್ನ ಕೋರ್ಟ್ ಅಲ್ಲಿ ತಗೊಂಬಂದ್ ಕೊಟ್ಟಾಗ ನನ್ಗೆ ಗೊತ್ತಾಯ್ತು ಸ್ವಾಮಿ, ಈ ತರ ಸರ್ವೆ ಮಾಡಿದ್ದಾರೆ ಅಂತ. ಆಗ ನಾನ್ ಕೇಳ್ದೆ, ಜಡ್ಜ್ ಸಾಹೇಬ್ರನ್ನ ಕೇಳಿದಾಗ ಆಯ್ತು ಹಾಗಾದ್ರೆ ಇದನ್ನ ಇದ್ ಮಾಡಿ ಅಂತ. ಅದಾದ್ಮೇಲೆ ಇವ್ರೇನ್ ಮಾಡಿದಾರೆ ಸೆಕ್ರೆಟರಿ ಅವರು, ನನ್ ಮದ್ವೆ ಆಗಿಲ್ಲ, ಮದ್ವೆ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನನ್ನ ಕ್ಯಾರೆಕ್ಟರ್ ತೇಜೋವಧೆ ಮಾಡಿದ್ದಾರೆ, ಮದ್ವೆ ಆಗಿದೆ ಅಂತ ಬರ್ದಿದ್ದಾರೆ.
ಈಗ ನೀವು ಮೆರಿಟ್ಸ್ ಮೇಲೆ ಹಾಕಿಲ್ಲ, ಇವ್ರು ಹಾಕಿ ಇವ್ರು ಕೇಸ್ ಹಾಕಿರೋದು ಇವ್ರ ಮೇಲೆ, ರಿಜಿಸ್ಟ್ರಿ ಮೇಲೆ.
ಎಸ್ ಸ್ವಾಮಿ, ಅದ್ರ ಕಂಟೆಂಟ್ ನಾನು ಹೇಳ್ತೀನಿ, ಅದಕ್ಕೆ ಬರ್ತೇನೆ.
ಅಲ್ಲ ಅದಾಯ್ತು, ಅದರದ್ದು ನಾನು I will permit you to argue, don't worry about that.
Yes ಸ್ವಾಮಿ, ನಾನು 2000
ಈಗ ಸ್ಟೇಟ್ ನ ಇಂಪ್ಲೀಟ್ ಮಾಡಿ, ಇದೇ ಪ್ರೊಸೀಜರ್ ಗೊತ್ತಿಲ್ಲ ಅಂತ ಹೇಳ್ತಿರೋದು ಅವರು.
ಓಕೆ, ಇಲ್ಲ ಇಲ್ಲ,
ಸ್ಟೇಟ್ ನ ಒಂದ್ ನಿಮಿಷ, ಸ್ಟೇಟ್ ನ ಪಾರ್ಟಿ ಮಾಡಿ ಅವ್ರಿಗೆ ಗೌರ್ಮೆಂಟ್ ನೋಟಿಸ್ ಕೊಟ್ರೆ ಅವ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಲಾಸ್ಟ್ ಟೈಮ್ ಹೇಳಿದೆ ನಿಮ್ಗೆ, ಸ್ಟೇಟ್ ನ ಪಾರ್ಟಿ ಮಾಡಿ ಅಂತ. ಮಾಡಿ ಈಗಲೇ ಮಾಡಿ, ಗವರ್ಮೆಂಟ್ ಅಡ್ವೊಕೇಟ್ ಒಂದು ಕಾಪಿ ಕೊಡಿ. The petitioner in person is directed to
One more. ಸ್ವಾಮಿ, ಒಂದ್ ಮೋರ್ ಸಬ್ಮಿಷನ್, ದಯವಿಟ್ಟು ನನ್ನ ಮಾತು ಕೇಳಿ, ಯಾಕಂದ್ರೆ ನಾನು 12 ವರ್ಷ.
ನಿಮಿಷ ನಿಮಿಷ ಇದೆಲ್ಲ ಬೇಡ. ಏನ್ ನಿಮ್ ಪ್ರೇಯರ್ ಏನ್ ಹೇಳಿ ಈಗ? ಇಲ್ಲಿ ಪ್ರೇಯರ್ ಏನು? ಇವರಿಗೆ High Court should permit you to argue. I permitted you to argue.
S ಅಲ್ಲ
ಬೇರೆ ಪ್ರೇಯರ್ ಬೇಕು ಅಂದ್ರೆ ಗವರ್ಮೆಂಟ್ ಪಾರ್ಟಿ ಮಾಡ್ಬೇಕು, ಕರೆಕ್ಟಾ?
ಅಲ್ಲ, ಹೌದು ಮಾಡಿದ, ಹೌದು ಸ್ವಾಮಿ, ಅದ್ರ ಕರುವಂಗ ಒಂದೇ ಒಂದ್ ಸ್ಮಾಲ್ ಸಬ್ಮಿಷನ್, ಮೈ ಹಂಬಲ್ ರಿಕ್ವೆಸ್ಟ್
ಹೇಳಿ. ಹೇಳಿ.
ಸರ್. 12 ವರ್ಷ ನಾನು ಇವರನ್ನು ಫೈಟ್ ಮಾಡ್ತಾ ಬಂದಿದ್ದೀನಿ. ಈ ನನ್ನ ಇವ್ರು ಯಾರು ವೆಂಡಿಂಗ್ ಬ್ರಾಂಚ್ ಅವರು ನನ್ಗೆ ಹೇಳ್ದೆ ಕೇಳ್ದೆ ಅದನ್ನ ಪೋಸ್ಟಿಂಗ್ ಮಾಡಿದ್ದಾರೆ ಕೋರ್ಟಿಗೆ. ಅದು ನಂದು ಸಿ ಫಾರ್ಮ್ ಇತ್ತು
ಅದು ರೀಕಾಲ್ ಮಾಡದ್ನಲ್ಲಮ್ಮ ನಾನು, ರೀಕಾಲ್ ಆಗಿಲ್ವಾ ಅದು?
ಸ್ವಾಮಿ. ರೀಕಾಲ್ ಹಾಕಿದ್ರೆ ನನಗೆ ಮತ್ತೆ ವಿತೌಟ್ ಇಂಟಿಮೇಷನ್ ರೀಕಾಲ್ ಹಾಕಿದ್ದಾರೆ.
15,
ಅದನ್ನು ಸಮೇತ ಹಾಕಿದ್ರು, ಡಿಸ್ಮಿಸ್ ಮಾಡಿದ್ರು ಸ್ವಾಮಿ, ಸಿ ಫಾರ್ಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅದು ರೀಕಾಲ್ ಹಾಕಿದಾಗ ಅದು ಕಮಿಟಿ ಮುಂದೆ ಬರ್ಬೇಕು, ಸಿ ಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ ಅಂದ್ರೆ
ಸಿ ಫಾರ್ಮ್ ಬಿಡಿ, ನಿಮ್ಮನ್ಗೆ ಆರ್ಗ್ಯೂ ಮಾಡಕ್ ಬಿಡ್ತಾ ಇದೀನಲ್ವಾ, ಅದು ಸಿ ಫಾರ್ಮ್ ಇದ್ದಂಗೆ, don't worry about that.
May I make a submission? May I make a submission? Let ಅಷ್ಟೇ ಅದು ಹಾಕಿದ್ರೆ
ಅದು ರೀಕಾಲ್ ಹಾಕಿ.
ಸ್ವಾಮಿ ರೀಕಾಲ್ ಹಾಕಿದ್ದೀನಿ ಸ್ವಾಮಿ.
ಎಲ್ಲಿದೆ? ಎಲ್ಲಿದೆ ಹಾಕಿರೋದು?
ಇಲ್ಲ.
ಹಾಕಿದ್ದೀನಿ, ಇಲ್ಲೇ ಇದೆ ಸ್ವಾಮಿ.
ಎಲ್ಲಿದೆ ರೀಕಾಲ್ ಹಾಕಿರೋದು? ಎಲ್ಲಿ?
Recall order, if I'm right, has been dismissed.
She has, because she's not appeared.
Recall order dismiss ಆಗಿದೆಯಾ?
Obviously, she wouldn't have.
ಈಗ ಒಂದ್ ಕೆಲಸ ಮಾಡಿ, ಒಂದು ನಿಮಿಷ, ಒಂದು ನಿಮಿಷ.
So they have told her,
ಈಗ ರೀಕಾಲ್ ಅಪ್ಲಿಕೇಶನ್ ಫ್ರೆಶ್ ಆಗಿ ಹಾಕಿ ಒಂದು. I will direct the committee to decide that and place it before.
ಸ್ವಾಮಿ, ಒಂದ್ ನಿಮಿಷ, ಹಾಕ್ತೀನಿ ಸ್ವಾಮಿ, ಅದಕ್ಕಿಂತ ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ಅಲ್ಲಿ ಹಾಕ್ತೀರಾ ಇಲ್ವಾ? ಏನು ಇಲ್ಲ, ಫಸ್ಟ್ ಹಾಕ್ಬಿಟ್ಟು ಬನ್ನಿ ಅಲ್ಲಿ.
ದಯವಿಟ್ಟು ಒಂದೇ ಒಂದು ಮಾತು ಕೇಳಿ.
ನಾನ್ ಮೆರಿಟ್ಸ್ ಮೇಲೆ ಏನ್ ಆರ್ಡರ್ ಮಾಡಕ್ ಆಗಲ್ಲ ಇಲ್ಲಿ, unless you get that order recalled and come. ನಿಮ್ ಪ್ರೇಯರ್ ಅಷ್ಟೇ ಇರೋದಿಲ್ಲಿ.
we have told her to file an application to recall that order.
Yes, the part petitioner in person.
Swami ಸ್ವಾಮಿ ಸ್ವಾಮಿ, ಒಂದು ಸ್ಮಾಲ್ ಸಬ್ಮಿಷನ್ ದಯವಿಟ್ಟು ಕೇಳಿ ಸ್ವಾಮಿ. ರೀಕಾಲ್ ಹಾಕಿ ಅಂತ ಹೇಳಿ RJ ಅವರು ಹೇಳಿದ್ರು, ಕಮಿಟಿ ಅವರು ಹೇಳಿದ್ರು ಸ್ವಾಮಿ. ಆ ರೀಕಾಲ್ ನ ಕಮಿಟಿ ಮುಂದೆ ಕೊಡಿ, ಇಲ್ಲ ಇದು ಎಲ್ಲ RJ ಕೊಡಿ ಅಂತ ಹೇಳಿದ್ರು. ಇವ್ರೇನ್ ಮಾಡಿದ್ರು ಕೋರ್ಟ್ ಅವರು, ಯಾವುದೇ ಮಾಹಿತಿ ನಾವು ಫೋನ್ ಮಾಡ್ಸಿದೀನಿ.
ಎಲ್ಲ ಆಗಿದ್ದೆಲ್ಲ ಆಗೋಗಿದೆ, ಈಗ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡ್ತಾರೆ. ನಿಮ್ ಪ್ರೇಯರ್ ಅಷ್ಟೇ ತಾನೆ.
ಓಕೆ ಸ್ವಾಮಿ, ಯಾಕಂದ್ರೆ ಅಲ್ಲಿ
The petitioner in person shall file an application
next month 19th ಅಲ್ಲಿದೆ
before the committee seeking recall of the application. ನಾಳೆನೆ ಹಾಕಿ ಅದನ್ನ. The committee shall answer the same and place it before the court on the next date. List the matter on 2nd May. Yes.
ಸ್ವಾಮಿ. ಸ್ವಾಮಿ, ಅದಕ್ಕಿಂತ ಮುಂಚೆ ದಯವಿಟ್ಟು ಹೇಳ್ತೀನಿ, 19th ನಾನಲ್ಲಿ Madam May 19th ಅಲ್ಲಲ್ಲ, ಮೇ 19th ಅಲ್ಲಿ ಲೋಯರ್ ಕೋರ್ಟ್ ಅಲ್ಲಿ ನನಗೆ, ಅಲ್ಲಲ್ಲ, ಲೋಯರ್ ಕೋರ್ಟ್ ಅಲ್ಲಿ ನನಗೆ ಎವಿಡೆನ್ಸ್ ಹೇಳಕ್ಕೆ ಕರೆದಿದ್ದಾರೆ.
ಯಾವ 19th madam? ಯಾವ 19th? May 19th ಅಲ್ವಾ? ನಾನು ಹಾಕಿರೋದು ಮೇ 2ಗೆ.
ನಾನು ಇಡೀ 12 ವರ್ಷದ್ದು ಎಲ್ಲಾನು ಹೊಟ್ಟೋಗುತ್ತೆ
ಅದೇ ಮೇ 2ಗೆ ಹಾಕಿದಿನೋ ಇಲ್ವಾ ನಾ ಈಗ? ನೀವು ಲಾಯರ್ನ ಇಟ್ಕೊಳ್ಳೋದು ಒಳ್ಳೇದು.
ಸ್ವಾಮಿ. ಇಲ್ಲ ಇಲ್ಲ ಸ್ವಾಮಿ, ನಾನು ರಿಕ್ವೆಸ್ಟ್, ಯಾಕಂದ್ರೆ
ಈ ತರ ಆದ್ರೆ ನಾನು ಕಮಿಟಿ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ, ಅದಾದ್ಮೇಲೆ ನಾನು ಇನ್ನು
If you are not prepared to listen to the court and go on submitting,
no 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 Swami, IA ಬೇರೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ
ಯಾವ ನೀವ್ ಏನ್ ಪೆಟಿಷನ್ ಹಾಕ್ಬೇಕು ಅದಕ್ಕೆ ಆನ್ಸರ್ ಮಾಡ್ತೀವಿ. ನೀವೇನ್ ಪೆಟಿಷನ್ ಹಾಕಿದಿರಿ ಈಗ ಸಿ ಫಾರ್ಮ್ ರಿಜೆಕ್ಟ್ ಮಾಡಿರೋ ತಪ್ಪು ಅಂತ ಹಾಕಿದ್ರೆ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಬಿಯಾಂಡ್ that ನಾನು ಕೊಡಕ್ ಆಗಲ್ಲ. ಅದಕ್ಕೆ if you want you keep will there you refer it to the legal service authority.
My lords, the only thing she has to do, no, if they're capable to assist this honorable court effectively.
ಹಾ,
So they've interviewed her. Facts, she's very knowledgeable, but in so far as law and the other procedural aspects, they found she would not assist this honorable court.
that's all right. Yes.
In 18109 of 2016, where she's filed an application for C form that has been dismissed for default by an order of this honorable court. So we have told her, I'm not we, the committee has informed her to file an application for recall of that order.
ಹಾ,
If she files that, and if that is pending, then refused. We referred her.
ನಿಮ್ಗೆ advocate ಬೇಡವಾ?
She
ಸ್ವಾಮಿ. ನನ್ಗೆ ಯಾವುದು ಲೀಗಲ್
ಹಾ, ಲೀಗಲ್ ಏಡ್ ಇಂದ ಬೇಡವಾ ಯಾರು?
ಸ್ವಾಮಿ, ಅದರಿಂದ ಆಲ್ರೆಡಿ ನಾನು ತೊಂದರೆ ಪಟ್ಟಿದ್ದೀನಿ ಸ್ವಾಮಿ ಇದೇ ಕೇಸಲ್ಲಿ, ಅದಕ್ಕೋಸ್ಕರ ಸ್ವಾಮಿ.
ಸರಿ ಬಿಡಿ ಹಂಗಾರೆ ನೀವು ಬನ್ನಿ. 2nd May.
has to just file an application, and if your lordships directs,
S, ಅಲ್ಲಿ application hockey recall ಮಾಡಿ ಕೊಡ್ತಾರೆ. 2nd ಮೇಗ್ ಬನ್ನಿ. ಎಸ್, ನೆಕ್ಸ್ಟ್.
ಅದಕ್ಕಿಂತ ಮುಂಚೆ ಕೊಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಅದಕ್ಕಿಂತ ಮುಂಚೆ ಏನಾಗುತ್ತೆ?
ಅಲ್ಲ, ರೀಕಾಲ್ ಮಾಡ್ಕೊಂಡ್ಮೇಲೆ ನಾನು IA extend ಮಾಡ್ಕೊಂಡು ನಿಮ್ಗೆ ಸಿ ಫಾರ್ಮ್ ತಗೊಂಡ್ರೆ ನನ್ಗೆ ಅಲ್ಲಿ ಅಲೋ ಮಾಡ್ತಾರೆ ಸ್ವಾಮಿ, ಇಲ್ಲಾಂದ್ರೆ ಮಾಡಲ್ಲ ಸ್ವಾಮಿ. ದಯವಿಟ್ಟು ನನ್ ಮಾತು ಕೇಳಿ.
ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. Don't do all this here. ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. ನೀವು ಸಿ ಫಾರ್ಮ್ ರೀಕಾಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದೀನಲ್ಲ ಈಗ.
ಸ್ವಾಮಿ, ಬಟ್ ಅಲ್ಲಿ
ಏನ್ 29ಕ್ಕೆ ಬೇಕಾ ನಿಮ್ಗೆ?
28 ಕೊಟ್ಬಿಡಿ ಸ್ವಾಮಿ.
ಆಯ್ತು, 28ಕ್ಕೆ ತಗೊಳ್ಳಿ. ಎಸ್.
Thank
बुलाइए प्लीज।
दोनों पार्टी आ आपके सामने पेश।
हाँ, दोनों आई। आइए आइए।
या सिविल जज है? अच्छा, कब हुआ था विवाह आपका?
सर, 2009 बचपन।
तो कितना बड़ा बच्चा है आपका? क्या एज है बच्चे की?
बच्चे की उम्र
बताइए।
नहीं मालूम आपको?
कभी नहीं उनसे।
अरे तो बच्चे की उम्र तो मालूम होगी। है?
14 साल।
14 साल, ठीक है। देखिए, आप सिविल जज हैं, भगवान ने आपको अच्छी तरीके से नवाजा है। 22 लाख और 25 लाख में कोई बहुत ऐसा बहुत बड़ा नहीं है, दे दीजिए।
ठीक सर।
कितना समय में देंगे बता दीजिए।
राजीनामा पेश किया ना?
हाँ, राजीनामा पेश किया ना, रईस सिंह की एप्लीकेशन।
नहीं सर, राजीनामा भी पेश नहीं हुआ।
अच्छा, नहीं हुआ है।
Both party have talked to each other. Thereafter this matter came.
इसको कर लीजिए इसको।
ठीक है सर। तो सर, 5 लाख रुपए के लिए थोड़ा सा मुझे समय चाहिए।
हाँ, कितना समय चाहिए ले लीजिए ना, एक महीना।
नहीं सर, ये बच्चे का 10,000 रुपये अगर मांगे तो कहाँ से?
बच्चे का तो वैसे ही राइट रहेगा। आप सिविल जज क्लास 2 है, क्लास 1 है?
2, 2।
है?
क्लास 2।
कितने साल की नौकरी हो गई? किस बैच के सिविल जज हैं आप? हैं? 18 के हैं ना, 6 साल हो गए। आपको मिलता होगा करीब 1 लाख रुपए मिलता होगा आपको, ज्यादा मिलता होगा सेवेंथ पे कमीशन में तो। ऐसा मत करिए, हैं? वो ठीक है, लोन वगैरह ठीक है, बच्चे का तो हक है, बच्चे का तो।
माननीय मतलब कोर्ट ने ऑर्डर किया 6,000 रुपए महीने, तो पंचायत करने के लिए तैयार। In the मिला 125 में 6,000 रुपए का बच्चे का आदेश हुआ है, तो मैं 6,000 रुपये पर मंथ देने के लिए तैयार till the date of major होने।
उसको कुछ बढ़ा लीजिए। हाँ, 4 साल तो देना है आपको।
जी।
ठीक है, उसको कर लीजिए, 8,000 रुपए कर लीजिए। हम इनको इश्तियाक साहब से रिक्वेस्ट कर लीजिए, 8,000 कर लीजिए, इधर 25 लाख कितना समय करेंगे बताइएगा।
मिला। मिला। 4 माह।
हैं?
4 4
क्या बात कर रहे हो?
ज्यादा हो जाएगा।
पर्सनल लोन उठाओ, 5 लाख रुपए पे करो, खत्म करो।
सर, लोन पे ही तैयार किया है।
हाँ ठीक है, चलिए।
3 माह का।
हाँ, 2 माह का समय दे रहे हैं, लिखिएगा।
We have offered, my lord, that they may pay us 25 lakh rupees lump sum, my lord, and an maintenance amount of rupees 10,000 per month to the boy, who is now aged about 13 years, my lord.
Ji.
So they have offered to pay 22 lakh rupees as lump sum amount and 6,000 rupees per month to the child, my lord.
Ji.
Now the lady is not ready on this respect, my lord. If some
क्या करते हैं ये इनके पक्ष में?
Civil judge है, sir.
Civil जज।
सिविल जज हैं, कर लो भाई, आपके नौकरी पे आएगा बाद में, क्या मतलब है?
सर
बहुत छोटा सा डिफरेंस है।
हाँ, थोड़ा सा।
बहुत थोड़ा सा, 22 लाख और 25 लाख में कोई खास फर्क नहीं है।
हाँ।
तो कर लो।
ठीक है, तो सर 20 लाख का हम
पार्टी का हमने बोला था ना भी से उपस्थित होने के लिए, साहब ने बोला था ना।
Appellant along with her counsel Shri Ishtiaq Hussain.
Vijay Srivastava.
Respondent along with his counsel Shri Vijay Kumar Srivastava. It is agreed that the respondent Jagmohan shall pay a sum of rupees 25 lakhs as permanent alimony in favor of the appellant and in addition shall pay rupees 8,000 per month in favor of the child from the date of the order till the date of
He attains majority.
Huh?
He attains majority.
Till the date he attains majority. Full stop. Prays for and is granted 2 months time to make compliance and file an appropriate application for हाँ, लिखा दे रहे For make compliance.
20 lakh का। हाँ जी।
Full stop. Next para. This order today, Shri Jagmohan has handed over a demand draft है, check है क्या?
चेक है, चेक बियर अकाउंट पे check.
Account pay check of rupees 20 lakhs in favor of the Appellant Srimati Nirasha Singh, and this check may be acknowledged in the order sheet by Shri Baisha Singh.
Appellant.
ठीक है, she will be entitled to encash the same. Post dated तो नहीं है ना, आज ही की तारीख का है?
नहीं सर, हाँ, 31/7/2024।
हाँ, ठीक है, कर लीजिए, ठीक है। Remaining 5 lakh rupees will be paid within 2 months. Full stop. Appellant, sorry, respondent shall start paying maintenance from 1st August 2024 in the account of, बच्चे का अकाउंट है अलग से?
नहीं।
आपके अकाउंट में, in the account of the mother. ठीक है। List this case, this appeal on 30 सितंबर।
जी।
30 सितंबर 2024। क्या? नहीं, it is made clear that since this order is being passed with the consent of both the parties, none of the parties will be entitled to rescind the oral agreement which has been extracted above.
My lord, 125 में 10,000 और 6,000 का ऑर्डर है, that may also be हाँ।
25 में 16,000 का आदेश था।
16,000 का चल रहा है।
6,000 बच्चे का, 10,000 इनको।
That has been
तब वो तो सर बंद हो जाएगा।
It is made clear that the orders passed by the trial court shall stand merged with the orders of this High Court.